ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. HP Satish ಪುರುಷ, 12 ಆಗಸ್ಟ್ 1975, 12 ಗಂಟೆ 50 ನಿಮಿಷ ಸಂಜೆ, ಕೊಳ್ಳೇಗಾಲದಲ್ಲಿ ಜನನ. ಚಿತ್ರಾ ನಕ್ಷತ್ರ, ತುಲಾರಾಶಿ, ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದಲ್ಲಿ ಜನನ. ಶುಭಯೋಗದಲ್ಲಿ ಹುಟ್ಟಿದರೆ ನಾವು, ಹಾಗಾಗಿ ಯೋಗ ಚೆನ್ನಾಗಿದೆ. ಶುಭ ಯೋಗದಲ್ಲಿ ಹುಟ್ಟಿದ್ದೀರಾ, ಹಾಗಾಗಿ ತೊಂದರೆ ಏನಿಲ್ಲ. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ನಾವು ಇದನ್ನು ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಫಲ ಕೊಡ್ತವೆ. ಆದರೆ ಉಚ್ಚ ಮತ್ತು ನೀಚ ರಾಹು ಕೇತುಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. ಬನ್ನಿ, ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವ ನೋಡೋಣ. ನೋಡಿ, ಒಂದನೇದ್ದೇ ಶುಕ್ರ, ಸಾರಿ ಕ್ಷಮಿಸಬೇಕು, ಒಂದನೇದ್ದೇ ಕುಜ, ಎರಡನೇದು ಗುರು, ಮೂರನೇದು ಚಂದ್ರ, ನಾಲ್ಕನೇದು ಸೂರ್ಯ, ಐದನೇದು ಶನಿ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಬುಧ ಹಾಗೂ ಶುಕ್ರ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಗ್ರಹಗಳ ಸ್ಥಿತಿ ಯಾವುದೂ ಪ್ರಾಬ್ಲಮ್ ಇಲ್ಲ, ಒಂದೇ ಒಂದು ವಕ್ರೀಯ ಶುಕ್ರ. ವಕ್ರೀಯ ಶುಕ್ರ ಲಗ್ನದಲ್ಲಿ ರಾಹು ಇದ್ದಾನೆ. ಯಾರವನು? ನೀಚ ರಾಹು. ವೃಶ್ಚಿಕದಲ್ಲಿ ರಾಹು ನೀಚನಾಗ್ತಾನೆ.
ನೀಚನಾಗ್ತಾನೆ. ಎಲ್ಲಿ? ರಾಹು ಒಂದನೇ ಭಾವದಲ್ಲಿ. ಬಟ್ ಒಂದನೇ ಭಾವದ ನೋಡಿ, ಬಟ್ ಕೇತುನು ನೀಚನಾಗ್ತಾನೆ ಇಲ್ಲಿ. ಬಟ್ ಇಲ್ಲಿ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನಾಗ ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ಬೇಕು, ರಾಹು ಶಾಂತಿ ಮತ್ತು ಕೇತು ಶಾಂತಿ ಮೋಸ್ಟ್ ಪ್ರಾಬ್ಲಿ ನೀವು ಮಾಡ್ಕೊಂಡಿರ್ಬೇಕು ಅಂತ ನನ್ನ ಕಲ್ಪನೆ. ಹಾಗಾಗಿ ಕುಜ ಇಲ್ಲಿ ಒಂದನೇ ಭಾವದ ಫಲವನ್ನು ಕೊಟ್ಟೆ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬಟ್ ಆದರೆ ಏಳಿಗೆ ಅಂತ ಏನು ಬರುತ್ತಲ್ಲ ನೋಡಿ, ನೀವು ರಾಹು ಕೇತು ಶಾಂತಿ ಏನಾದರೂ ಮಾಡ್ಕೊಳ್ಳಿಲ್ಲ ಅಂದರೆ ವ್ಯಕ್ತಿತ್ವ ಹಾಳಾಗುತ್ತೆ, ಒಳ್ಳೆಯ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆಯ ವಿಚಾರಗಳು ಬೆಳೆಯುವುದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಾಸಿಟಿ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಒಳ್ಳೆಯ ಇಮೇಜ್ ಬೆಳೆಯುವುದಿಲ್ಲ, ಬುದ್ಧಿವಂತಿಕೆ ನಡೆ ನಡೆಯುವುದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಜವಾಬ್ದಾರಿ ಕೆಲಸಕ್ಕೆ ನೀವು ಕೈ ಹಾಕುವುದಿಲ್ಲ, ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಕಡಿಮೆ ತಗೋತೀರಿ. ಸೊ ಇವೆಲ್ಲವೂ ಆಗ್ತವೆ. ಹಾಗಾಗಿ ಇಲ್ಲಿ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ನೀಚ ರಾಹು ಹಾಗೂ ನೀಚ ಕೇತು ಇಬ್ಬರೂ ಶಾಂತ ಆಗಿಬಿಡ್ತಾರೆ. ಆವಾಗ ಆಟೋಮೆಟಿಕ್ಲಿ ಒಂದನೇ ಭಾವದ ಸ್ವಾಮಿ ಕುಜ ತನ್ನ ವ್ಯಕ್ತಿತ್ವವನ್ನು, ತನ್ನ ಗುಣಗಳನ್ನು ಕೂಡ ಶುರು ಹಚ್ಕೊಡ್ತಾನೆ. ಇಲ್ಲ ಅಂದರೆ ಆಟೋಮೆಟಿಕ್ಲಿ ಇವನು ರಾಂಗ್ ಪ್ರಿಡಿಕ್ಷನ್ನೇ ಮಾಡ್ತಾನೆ, ಯಾವುದಾದ್ರೂ ಚಟಕ್ಕೆ ಬೆನ್ನು ಹತ್ತಾನೆ. ಹೌದು, ಬಟ್ ಕುಜನ ದೃಷ್ಟಿ ಇದೆ ಇಲ್ಲ ಅಂತಲ್ಲ, ಬಟ್ ಕೇತು ಯುತಿಯಾಗಿದ್ದಾನೆ, ಅದು ಬಹಳ ಡೇಂಜರಸ್. ದಯವಿಟ್ಟು ನಾನು ಹೇಳೋದನ್ನ ತಿಳ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೋಡಿ, ಗುರು ಯಾರಿವನು? 2 ಮತ್ತು 5ನೇ ಭಾವದ ಸ್ವಾಮಿ. 6ನೇ ಭಾವದಲ್ಲಿ ಬಂದು ಕೂತಿದ್ದಾನೆ. ಒಳ್ಳೇದಲ್ಲ 6ನೇ ಭಾವ. ನಿಮ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಇದು ಕೇಂದ್ರ 1 4 7 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ, 1 5 9 ತ್ರಿಕೋಣ ಆದರೆ ಅತಿ ಕೆಟ್ಟ ಸ್ಥಾನ 6 8 12 3 50 50. ಮೂರಲ್ಲಿ ನೋಡಿ, ಇಲ್ಲೇ ಗುರು 2 ಮತ್ತು 5ನೇ ಭಾವದ ಸ್ವಾಮಿ ಎಲ್ಲಿ ಬಂದು ಕೂತಿದ್ದಾನೆ? 6ನೇ ಭಾವದಲ್ಲಿ ಕೂತಿದ್ದಾನೆ. ವ್ಯವಹಾರಗಳು ಕೆಡಿಸ್ತಾನೆ, ಬಿಹೇವಿಯರ್ ವ್ಯತ್ಯಾಸ ತರಿಸ್ತಾನೆ, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿಸ್ತಾನೆ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ಬಹಳ ತೊಂದರೆ ಆಗುತ್ತೆ, ಸಂಬಂಧಿಗಳಿಂದ ಸಹಾಯ ಆಗುವುದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡುವುದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿ ಬಹಳ ಕೆಡುತ್ತೆ, ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡೋದಿಲ್ಲ, ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಮಾತಿನ ದಾಟಿ ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋದಿಲ್ಲ, ಸಂಸ್ಕಾರ ಹಾಗೂ ಮನೆಯಲ್ಲಿ ನೆಮ್ಮದಿ ಸಿಗುವುದಿಲ್ಲ. ಇದು ಎರಡನೇ ಭಾವದ ಫಲ.
ಒಳ್ಳೇದಲ್ಲ ಇದು. ನೋಡಿ, ನೀವು ಕಲ್ತಿರೋದು ಪ್ರಾಕ್ಟೀಸ್ ಮಾಡೋದು ಬಿಟ್ಟು ಬೇರೆ ಏನೋ ಮಾಡ್ತಾ ಇದ್ದೀರ. ಕಾರಣ ಗುರು ಆರನೇ ಮನೆಯಲ್ಲಿ ಬಂದಿದ್ದಕ್ಕೆ. ಹೌದು, ಇಷ್ಟರಲ್ಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಬರುತ್ತೆ ಐದನೇ ಭಾವಕ್ಕೆ. ಎಜುಕೇಶನ್ ಹಾಳಾಗ್ಬೋದು, ದಾಂಪತ್ಯ ಹಾಳಾಗ್ಬೋದು, ಸೆಕ್ಷುವಲ್ ಲೈಫ್ ಹಾಳಾಗ್ಬೋದು, ಮಕ್ಕಳು ಸರಿಯಾಗಿ ಹುಟ್ಟದೇ ಹೋಗ್ಬೋದು, ಟ್ಯಾಲೆಂಟ್ ಸಿಗದೆ ಹೋಗ್ಬೋದು, ಪಾಪ್ಯುಲಾರಿಟಿ ಸಿಗದೆ ಹೋಗ್ಬೋದು, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗದೆ ಹೋಗ್ಬೋದು, ಸುಖಶಾಂತಿಯಿಂದ ಬದುಕನ್ನು ಬದುಕದೆ ಹೋಗ್ಬೋದು, ಸಾಧನೆಗೆ ದಾರಿ ಮಾಡ್ಕೊಳ್ಳದೆ ಹೋಗ್ಬೋದು, ಒಳ್ಳೆಯ ಗುಣಗಳು ಬೆಳೆಯದೆ ಹೋಗ್ಬೋದು, ಪಬ್ಲಿಕ್ ಇಮೇಜ್ ಬೆಳೆಯದೆ ಹೋಗ್ಬೋದು. ಇವೆಲ್ಲವೂ ಐದನೇ ಭಾವದಿಂದ ಆಗೋದು. ಯಾವ್ದ್ರಲ್ಲಿ ಒಂದು ಪ್ರಾಬ್ಲಮ್ ಕೊಡುತ್ತೆ ನಿಮಗೆ. ಹೌದು, ಅಷ್ಟು ಅಲ್ಲ, ಇಷ್ಟರಲ್ಲಿ ಯಾವುದಾದ್ರೂ ಒಂದು ಕಿರಿಕಾಗುತ್ತೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಗುರುಶಾಂತಿ ಮಾಡ್ಕೊಳ್ಳೇಬೇಕು. ಗುರುಶಾಂತಿ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಇಲ್ಲ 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 ಇಲ್ಲ. ನೋಡಿ, ಇಲ್ಲಿ ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಂಡ್ರಿ ಅಂದ್ರೆ, ಹೌದಾ, ಕುಜ ಏನದಲ್ಲ ಇಲ್ಲಿ 1 ಮತ್ತು 7ನೇ ಭಾವದ ಫಲವನ್ನು ಕೊಡ್ತಾನೆ. 1 ಮತ್ತು 7ನೇ ಭಾವದ ಫಲವನ್ನು ಕೊಡ್ತಾನೆ. ಏನು ಒಂದನೇ ಭಾವದ ಫಲ? ಒಳ್ಳೆಯ ವ್ಯಕ್ತಿತ್ವ ಇರುತ್ತೆ, ಒಳ್ಳೆಯ ಜವಾಬ್ದಾರಿತನ ಇರುತ್ತೆ, ಒಳ್ಳೆಯ ವಿಚಾರಗಳು ಇರ್ತವೆ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ನೀವು ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಆಶೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತೀರಿ, ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಇರ್ತೀರಿ, ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ, ಜ್ಞಾನ ಇರುತ್ತೆ, ವಿವೇಕ ಇರುತ್ತೆ, ಚಾಣಾಕ್ಷತನ ಇರುತ್ತೆ. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೇಬೇಕು. ಇಲ್ಲಿ ನಾಗ ಪ್ರತಿಷ್ಠಾಪನೆ ಆಗಲಿಲ್ಲ ಅಂದರೆ ಸಡನ್ ಪ್ರಾಬ್ಲಮ್ ಆಗುತ್ತೆ. That is the most dangerous, I am telling you. ಹೌದು, ಮೋಸ್ಟ್ಲಿ ಏಜ್ ಆಗಿದೆ, ಮಾಡ್ಕೊಂಡಿರ್ಬೇಕು ಅನ್ಕೋತೀನಿ ನಾನು. 7ನೇ ಭಾವದ ಫಲ ನೋಡಿ, ದಾಂಪತ್ಯದಲ್ಲಿ ವಿರಸ ಬರುತ್ತೆ. ಹೆಂಡತಿ ಗುಣಗಳು, ಸಾರಿ, ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಹೆಂಡತಿಯ ಗುಣಗಳು ಮತ್ತು ಗಂಡನ ಗುಣಗಳು ಹೊಂದಾಣಿಕೆ ಆಗ್ತವೆ. ಹೆಂಡತಿಗೆ ಗಂಡ ಇಷ್ಟ ಆಗ್ತಾನೆ, ಗಂಡನ ಹೆಂಡತಿ ಇಷ್ಟ ಆಗ್ತಾಳೆ. ದಾಂಪತ್ಯದ ಆಯುಷ್ಯ ಬಹಳ ಚೆನ್ನಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಆಗೋದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋದು ಸಕ್ಸಸ್ ಹೊಂತೀರಾ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಾ. ದಿನನಿತ್ಯದ ನಡವಳಿಕೆ, ಒಂದಿನ ಕಷ್ಟ ಒಂದಿನ ಸುಖ ಅಂತೇನಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಲಾಭದಲ್ಲಿ ಬರ್ತೀರಾ. ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ಹೇಳ್ತೀನಿ, ಒಳ್ಳೆ ಹೆಸರು ಮಾಡ್ತೀರಾ. ಬಟ್ ಇದು ಅಂಗಾರಿಕ ದೋಷ ಆಗುತ್ತೆ. ನೀವು ಒಂದು ವೇಳೆ ನಾಗ ಪ್ರತಿಷ್ಠಾಪನೆ ಕರೆಕ್ಟಾಗಿ ಮಾಡ್ಕೊಂಡಿಲ್ಲ ಅಂದರೆ ಇದು ಅಂಗಾರಿಕ ದೋಷ ಆಗುತ್ತೆ. ನೋಡಿ, ಇದು ನೀಚ, ನೀಚ ಇವನು ಕೇತು.
ಅಂಗಾರಕ ದೋಷ the most dangerous ದೋಷ, ಮೋಸ್ಟ್. ಹೌದು, ಅಂಗಾರಕ ದೋಷ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಅಂಗಾರಕ ದೋಷ ಸುಮ್ಮನೆ ಅಲ್ಲ, ಅದು ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ಸಾಲವನ್ನು ಮಾಡಿಸ್ತಾನೆ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಡ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಆಗುವುದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದಗಳನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುವ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರ ಕೆಟ್ಟು ಹೋಗುತ್ತೆ, ಕೆಟ್ಟ ಘಟನೆಗಳು ನಡೀತಾವೆ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ರೋಗಕ್ಕೆ ಅಪಾಯ, ಕೆಟ್ಟ ಸಮಯ ನೋಡ್ತೀರಿ, ವಿಪರೀತ ಸಾಲ ಮಾಡ್ಕೋತೀರಿ. ಇವೆಲ್ಲವೂ ಆಗುವುದು ಅಂಗಾರಕ ದೋಷದಿಂದ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡಿ. ಪ್ರತಿ ವರ್ಷ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಎಲ್ಲೇ ಕುಕ್ಕೆಯಲ್ಲಿ ಇಲ್ಲ ಮನೆಯಲ್ಲೇ ಮಾಡಿಕೊಂಡು ಅದೇ ನಾಗರ ಕಲ್ಲನ್ನು ನೀವು ದಿನನಿತ್ಯ ಅರಿಶಿನಿಂದ ಲೇಪನ ಮಾಡಿದರೆ ಪ್ರತಿ ವರ್ಷ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಪ್ರತಿ ವರ್ಷ ನೀವು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಪ್ರತಿ ವರ್ಷ ನೀವು ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಎಲ್ಲೇ ಕುಕ್ಕೆ ಹೋಗಿ ಒಂದು ವೇಳೆ ನೀವು ಮನೆಯಲ್ಲೇ ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡು ಅದಕ್ಕೆ ದಿನನಿತ್ಯ ಅರಿಶಿನ ಲೇಪನ ಮಾಡ್ತಾ ದೀಪ ಹಚ್ಕೊಂತ ಹೋದರೆ 100ಕ್ಕೂ 100 ಲಾಭದಲ್ಲಿ ಹೋಗ್ತೀರಿ. ನೋಡಿ, ಶನಿ 7 ಕ್ಯಾರೆಟ್ ನೀಲ ಹಾಕಿ ನೀವು ದಯವಿಟ್ಟು ಹಾಕಿ. ಬಿಸ್ನೆಸ್ ನೋಡಿ, ಕುಜ 7 ಕ್ಯಾರೆಟ್ ಹವಳ ಹಾಕಿ, ಮಸ್ಟ್ ಅಂಡ್ should ಹಾಕಬೇಕು. ನಾಗ ಪ್ರತಿಷ್ಠಾಪನೆ ಆಗಲೇಬೇಕು, ಅನ್ನೆಸೆಸರಿ ತೊಂದರೆಗೀಡಾಗಬೇಡಿ. ನೋಡಿ, 9ನೇ ಭಾವದ ಸ್ವಾಮಿ ಚಂದ್ರ 12ನೇ ಮನೆಯಲ್ಲಿ ಬಂದಿದ್ದಾನೆ, ಬಟ್ ಸೂರ್ಯ ಅವನನ್ನು ಕವರ್ ಮಾಡಿದ್ದಾನೆ. ಇಲ್ಲಿ 9ನೇ ಭಾವ ಸೂರ್ಯನಿಂದ ಕವರ್ ಆಗಿದೆ. ಇಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತಿತ್ತು, ನಿಮ್ಮ ಜೀವನ ಬಹಳ ಕಷ್ಟದಲ್ಲಿ ಮುಳುಗ್ತಿತ್ತು. ಇಲ್ಲಿ ಸೂರ್ಯ ಮತ್ತು ಶನಿ ನೋಡಿ, ಶನಿ ಯಾರು ಇಲ್ಲಿ? ಶನಿ ಯಾರು? 3 ಮತ್ತು 4ನೇ ಭಾವದ ಸ್ವಾಮಿ. ಸೂರ್ಯ ಯಾರು? 10ನೇ ಭಾವದ ಸ್ವಾಮಿ. ಇವನೇ ಅದು 9ನೇ ಮನೆಯಲ್ಲಿದ್ದೀರಿ. ಸೊ 4 ಭಾವದ ಫಲವನ್ನು ಪಡಿತೀರಿ ಇಲ್ಲಿ. ಸೊ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಮೇಲೆತ್ತಿದವನು ಅಥವಾ ಹಿಡಿದವನು ಅಂದರೆ ಸೂರ್ಯ. ಯಾವಾಗಲೂ ಸೂರ್ಯ 9ನೇ ಮನೆಯಲ್ಲಿ ಬಂದರೆ ಬಹಳ ಒಳ್ಳೆಯದು ರೀ. ಹೌದು, ಇಡೀ ಜೀವನದ ಚೇಂಜಸ್ ಅನ್ನ ಮಾಡ್ತಾನೆ, ಜೀವನ ಸಂಪೂರ್ಣವಾಗಿ ಚೇಂಜ್ ಆಗುತ್ತೆ. ಯಾಕಂದ್ರೆ ಸೂರ್ಯ ಶಕ್ತಿ ಕೊಡುವಂಥ ದೇವರು, ಊರ್ಜಾ ಕೊಡುವಂಥ ದೇವರು, ಎಲ್ಲರ ತಂದೆಯವನು. ಇವತ್ತು ಬೆಳಕಿರ್ಲಿಲ್ಲ ಅಂದ್ರೆ ಒಂದು ಸಣ್ಣ ಸಣ್ಣ ಗಿಡನೂ ಬೆಳೀತಿರ್ಲಿಲ್ಲ, ಮನುಷ್ಯನೇ ಬೆಳೀತಿರ್ಲಿಲ್ಲ. ಅಂಥದ್ರಲ್ಲಿ ಸೂರ್ಯ ನಿಮ್ಗೆ 9ನೇ ಭಾವದಲ್ಲಿ ಇದ್ದಾನೆ ಅಂದ್ರೆ that is extraordinary.
That is ultimate. ಹೌದು ನೋಡಿ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಬಹಳ ಸ್ಟ್ರೆಂತ್ ಇರುತ್ತೆ, ನಿಮ್ಮ ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ಸ್ ಎಕ್ಸಾಮ್ ಗೆಲ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಕಮ್ಯುನಿಕೇಶನ್ ಅನ್ನು ಬಹಳ ಚೆನ್ನಾಗಿ ಮಾತಾಡ್ತೀರಿ, ಒಳ್ಳೆ ಟ್ಯಾಲೆಂಟ್ ಪ್ರೆಸೆಂಟ್ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಯಾವುದೇ ಕೆಲಸಕ್ಕೆ ಹಾಕಿದ್ರು ಅದನ್ನು ಸಂಪೂರ್ಣವಾಗಿ ಮುಗಿಸುವಂತ ಮೆಂಟಾಲಿಟಿ ನಿಮ್ದಾಗಿರುತ್ತೆ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿಯೂ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ನೋಡಿ, ನಾಲ್ಕನೇ ಭಾವದ ಫಲ, ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜವಾಬ್ದಾರಿತ ವ್ಯಕ್ತಿತ್ವ ಆಗಿರ್ತೀರಿ, ಜವಾಬ್ದಾರಿಯಿಂದ ಓಡಿ ಹೋಗೋರಲ್ಲ. ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡಿರ್ತೀರಿ. ಮನೆ, ಶಾಪು ಎಲ್ಲವೂ ನಿಮ್ಮ ಹತ್ರ ಆಲ್ರೆಡಿ ಇದ್ದೇ ಇರುತ್ತೆ ಫಸ್ಟ್ಗೆ, ಇಲ್ಲ ನೀವು ಖರೀದಿ ಮಾಡ್ತೀರಿ. ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಇಟ್ಕೊಂಡಿರ್ತೀರಿ. ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ಸತ್ಕಾರ ಮಾಡ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಯ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗಿರುತ್ತೆ. ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ. ಹಾರ್ಟ್ ರಿಲೇಟೆಡ್ ಯಾವುದೇ ತೊಂದರೆ ಬರೋದಿಲ್ಲ. ಹೈಯರ್ ಎಜುಕೇಷನ್ ಚೆನ್ನಾಗಿರುತ್ತೆ. ಸುಖಮಯ ಜೀವನವನ್ನು ಸಾಗಿಸ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಯಾವುದೇ ವ್ಯವಹಾರ ಮಾಡಲಿ, ಬಿಸ್ನೆಸ್ ಮಾಡಲಿ, ಬಹಳ ಲಕ್ಕಿ ಇರ್ತೀರಿ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಒಂಬತ್ತನೇ ಭಾವದ ಫಲ ಗುರು. ನೋಡಿ, ಒಂಬತ್ತನೇ ಭಾವ ಬಹಳ ಇಂಪಾರ್ಟೆಂಟ್, ಅದು ತಿಳ್ಕೊಳ್ಳಿ ಫಸ್ಟು. ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಪುಣ್ಯದ ಕೆಲಸ ಮಾಡ್ತೀರಿ, ಬಹಳ ಲಕ್ಕಿಯಾಗಿರ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇಟ್ಕೊಂಡಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ಭಾಗ್ಯವಂತರಾಗಿರ್ತೀರಿ, ಧರ್ಮವನ್ನು ನಂಬ್ತೀರಿ, ಗುರು ಮತ್ತು ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ನೀವು ಏಳಿಗೆಯಿಂದ ನೆಮ್ಮದಿಯಿಂದ ಸುಖವಾಗಿ ಬಾಳಲು ಕಾರಣ ಸೂರ್ಯನೇ ಕಾರಣ. ನೋಡಿ, ಹತ್ತನೇ ಭಾವ, ನೀವು ಮಾಡುವ ಕೆಲಸ ನಿಮಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸ ತಂದೆ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಹೊಂದಿರ್ತೀರಿ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಪಡ್ಕೊಂಡಿರ್ತೀರಿ. ಬಹಳ ಚೆನ್ನಾಗಿದೆ. ಹೌದು, ಬಹಳ ಚೆನ್ನಾಗಿದೆ. ಬಟ್ ಇದು ಸಂಘರ್ಷ ಯೋಗ, ಇದು ಸಂಘರ್ಷ ಯೋಗ ಅಂತೀವಿ ನಾವು. ಸೂರ್ಯ ಮತ್ತು ಸ್ವಲ್ಪ ತಂದೆ ಜೊತೆಗೆ ಮನಸ್ತಾಪ ಆದರೂ ಆಗಿರ್ಬೋದು, I don't think so, might be. ನೋಡಿ, ಸಂಘರ್ಷ ಯೋಗ ಬಹಳ ದೊಡ್ಡ ರಾಜಯೋಗ. ಜೀವನದಲ್ಲಿ ಬಹಳ ಕಷ್ಟಪಟ್ಟು ಮುಂದೆ ಬರ್ತೀರಿ, ಬಹಳ ಶ್ರಮಜೀವಿ ಆಗಿರ್ತೀರಿ, ಶ್ರದ್ಧೆಯಿಂದ ದುಡಿತೀರಿ, ಅವ್ರಿಗೆ ಸಂಘರ್ಷ ಯೋಗ ಆಗಿರುತ್ತೆ. ಬಟ್ ಇನ್ನೊಂದು ವಿಚಾರದಲ್ಲಿ ತಂದೆಗೂ ಮಗನಿಗೂ ಒಂದು ಸ್ವಲ್ಪ 69 ಆಗಿರುತ್ತೆ. ಸೂರ್ಯ ಮತ್ತು ಶನಿ ಕೂಡಿದರೆ ಸ್ವಲ್ಪ ನೀಲಂ ಹಾಕಲೇಬೇಕಾಗುತ್ತೆ, ಹಾಕೊಳ್ಳಿ. ಯಾಕಂದ್ರೆ ನಾಲ್ಕನೇ ಮನೆ ಸ್ವಾಮಿ, ಯಾಕಂದ್ರೆ ನೀವು ಬಿಸ್ನೆಸ್ ಮಾಡೋರಾಗ್ತೀರಿ. ಹಾಗಾಗಿ ಯಾರ ಜಾತಕದಲ್ಲಿ ಸಂಘರ್ಷ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳನ್ನು ನೋಡಿಕೊಳ್ಳೋದಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ, ಯಶಸ್ಸು, ಪ್ರಸಿದ್ಧಿ, ಆರೋಗ್ಯ, ಆಯುಷ್ಯವನ್ನು ಕೊಟ್ಟು ಬಹಳ ಚಂದ ದೇವರು ನಿಮ್ಮನ್ನು ಸಕ್ಸಸ್ಫುಲ್ ಆಗಿ ಮಾಡಿರ್ತಾನೆ. ಮಹರ್ಷಿ ಗರ್ಗ ಸಂಹಿತ, ಗರ್ಗ ಸಂಹಿತ ಅನ್ನೋ ಒಂದು ಗ್ರಂಥದಲ್ಲಿ ಮಹರ್ಷಿ ಗರ್ಗ ಅವರು ಬಹಳ ಚೆನ್ನಾಗಿ ಸೂರ್ಯ ಮತ್ತು ಶನಿಯ ಯುತಿಯನ್ನ ಕೆಡುಕು ಮತ್ತು ಒಡಕು, ಕೆಡುಕು ಮತ್ತು ಒಳ್ಳೆಯದು ಎರಡನ್ನೂ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಹೌದು, ಒಳಿತು ಮತ್ತು ಕೆಡುಕು ಇವೆರಡೂ ಬಗ್ಗೆ ಬಹಳ ಚೆನ್ನಾಗಿ ಕೊಟ್ಟಿದ್ದಾನೆ. ಬಟ್ ತಂದೆಯ ಜೊತೆಗೆ ಸಂಘರ್ಷ ಇರುತ್ತೆ ಅಂತ ಹೇಳ್ತಾರೆ. ಅದು I don't think so ನಿಮ್ದು ಹಂಗಾಗಿದೆ ಅಂತ. ನೋಡಿ, ವಿರೋಧಿಗಳು ಯಾರು? ಬುಧ ಶುಕ್ರ 10ನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ನೀವು ಕಲ್ತಿದ್ದೇ ಬೇರೆ, ನೀವು ಮಾಡೋ ಕೆಲಸನೇ ಬೇರೆ. ಅದಕ್ಕೆ ಕಾರಣ ಈ ಬುಧ ಮತ್ತು ಶುಕ್ರ ಇವರ ಯುತಿ ಏನಿದೆಯಲ್ಲ, ನಿಮಗೆ ನಿಮ್ಮ ಲೈನ್ ಕೆಲಸದ ದಾರಿಯನ್ನೇ ತಪ್ಪಿಸಿದೆ. ಹೌದು, ಇವತ್ತು ನೀವು ಏನು ಕಲ್ತೀರಿ ಆ ಕೆಲಸ ಮಾಡ್ತಾ ಇಲ್ಲ, ನೀವು ಕಲೀಲದೆ ಬೇರೆ ಕೆಲಸ ಮಾಡ್ತಾ ಇದ್ದೀರಾ. ಅದೇ ನೋಡಿ, ಅದಕ್ಕೆ ಕಾರಣ ಬುಧ ಮತ್ತು ಕುಜ. ಸೀದಾ ನಿಮ್ಮ 10ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 2ನೇ ಭಾವ ನೋಡ್ತಾನೆ. ನೋಡಿ, ಇಲ್ಲೇ 7ರಲ್ಲಿ ದಾಂಪತ್ಯ ಚಲೋ ಮಾಡ್ತಾನೆ, 10ರಲ್ಲಿ ಕೆಲಸಕ್ಕೆ ದಾರಿ ಮಾಡ್ಕೊಡ್ತಾನೆ, 1ರಲ್ಲಿ ವ್ಯಕ್ತಿತ್ವ ವಿಕಸನ, 2ರಲ್ಲಿ ವ್ಯವಹಾರಗಳು ಬಹಳ ಚೆನ್ನಾಗಿ ನಡೀತಾವೆ ನಿಮ್ಮ. ಅದೇ ರೀತಿ ಶನಿ ಸೀದಾ ನಿಮ್ಮ 11ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ 3ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ಗುರುವಿನ ದರ್ಶನ ಮಾಡ್ತಾನೆ. ಗುರುವಿನಿಂದಾಗುವ ಎಲ್ಲ ಕೆಟ್ಟ ಫಲಗಳನ್ನು ನಿವಾರಣೆ ಮಾಡೋದಲ್ಲದೆ 3ರಲ್ಲಿ ಬಂಡ ಧೈರ್ಯ ಕೊಡ್ತಾನೆ, 11ರಲ್ಲಿ ಲಾಭ ಕೊಡ್ತಾನೆ, 9ರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನು ಹೇಳಬೇಕು ಅಂತಂದರೆ, ಬುಧ, ಶುಕ್ರ ಹಾಗೂ ಗುರು ಈ ಮೂರು ಗ್ರಹಗಳ ಶಾಂತಿ ಆಗೋದಲ್ಲದೆ ನಾಗ ಪ್ರತಿಷ್ಠಾಪನೆ ಆಗಬೇಕು. ಪ್ಲಸ್ 7 ಕ್ಯಾರೆಟ್ ಹವಳ, ಹಾಗೂ ನೀಲ ಧರಿಸಿದ್ರೆ ಇನ್ನೂ ಉತ್ತಮ. ದಯವಿಟ್ಟು ನಾಗಪ್ರತಿಷ್ಠಾಪನೆ ಮನೆ ಎದುರಿಗೆ ಮಾಡ್ಕೊಳ್ಳಿ. ಹೌದು, ಮನೆ ಎದುರಿಗೆ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಇದು ನವಮಾಂಶ ದಾಂಪತ್ಯವನ್ನು ನೋಡೋದು. 1 5 7 9. ಒಂದನೇ ಭಾವದ ಸ್ವಾಮಿ 4ರಲ್ಲಿದ್ದಾನೆ ನೋಡಿ. ಗಜಕೇಸರಿ ಯೋಗ ಆಗಿದೆ ನಿಮಗೆ. ಎಲ್ಲೇ ನವಮಾಂಶದಲ್ಲಿ ಮದುವೆ ಆದ್ಮೇಲೆ ನಿಮ್ಮ ಜೀವನ ಚೇಂಜ್ ಆಗಿದೆ ಅಂತ ನಾನು ಹೇಳ್ತೇನೆ. ಲಗ್ನ ಕುಂಡ್ಲಿ ನೋಡಿದ್ರೆ ಅಷ್ಟು ಹೇಳ್ಕೊಳ್ಳೋಂಗಿಲ್ಲ, ಬಟ್ ನವಮಾಂಶ ನೋಡಿದ್ರೆ ನವಮಾಂಶದಲ್ಲಿ ಗಜಕೇಸರಿ ಆಗಿದೆ. 4ನೇ ಮನೆ ಚಂದ್ರ, 10ನೇ ಮನೆ ಗುರು. ಹಾಗಾಗಿ ಬಹಳ ಒಳ್ಳೆಯ ಜೀವನವನ್ನು ನೀವು ನಡೆಸ್ತಾ ಇದ್ದೀರಾ ಸತೀಶ್ ಅವರೇ. ಲಗ್ನ ಇದು ನೋಡಿ, ಎಲ್ಲೇ ನವಮಾಂಶದಲ್ಲಿ ಗಜಕೇಸರಿ ಯೋಗ ಆಗಿದೆ. ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. ನೋಡಿ, ಏನ್ರಿ ಲಕ್ಕಿ ನೀವು, ಕೆಲಸದಲ್ಲೂ ಗಜಕೇಸರಿ ಯೋಗ ಆಗಿದೆ. ಚಂದ್ರ 4ನೇ ಮನೆ, 10ನೇ ಮನೆ ಗುರು. ಹಾಗಾಗಿ ಕೆಲಸದಲ್ಲೂ ನಿಮ್ಗೆ ತೊಂದರೆ ಇಲ್ಲ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾಗಿದ್ರೆ ದಯವಿಟ್ಟು 4 ಜನಕ್ಕೆ ಶನಿ ದಶೆ ನಡೀತಾ ಇದೆ ಸದ್ಯ ನಿಮಗೆ, ಹಾಗಾಗಿ ತೊಂದರೆ ಇಲ್ಲ. ಮುಂದೆ ಬುಧ ದಶೆಯಲ್ಲಿ ತೊಂದರೆ ಆಗುತ್ತೆ. ಹಾಗಾಗಿ ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಬುಧ ಗುರು ಹಾಗೂ ಶುಕ್ರ ಶಾಂತಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. 7 ಕ್ಯಾರೆಟು ನೀಲ ಮತ್ತು ಹವಳವನ್ನು ಧರಿಸಿ. ದಯವಿಟ್ಟು ನವಮಾಂಶದಲ್ಲಿ ಗಜಕೇಸರಿ ಯೋಗ, ದಶಾಂಶದಲ್ಲಿ ಗಜಕೇಸರಿ ಯೋಗ, ಅಷ್ಟು ಹೇಳ್ಕೊಳ್ಳೋಷ್ಟು ತೊಂದರೆ ಇಲ್ಲ, ಒಪ್ಕೊಳ್ಳೋ ಮಾತು. ಆದರೂ ಸಹ ಬುಧ ಗುರು ಶನಿ ಒಂದ್ಸಲ ಶಾಂತಿ ಮಾಡಿಸ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಆ ತಾಯಿ ಸರ್ವಮಂಗಲೆ ಚಾಮುಂಡೇಶ್ವರಿ ಸದಾ ನಿಮ್ಮ ಮೇಲೆ, ಸದಾ ನಿಮ್ಮ ಮೇಲೆ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.